ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅಂತ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು, ಅಲ್ಲಿನ ಪೂಜಾ ಕೈಂಕರ್ಯ ನೋಡ್ಬೇಕು, ಅಲ್ಲಿನ ಸ್ಥಳ ಮಹಿಮೆಯನ್ನು ತೊಳ್ಕೋಬೇಕು, ಮತ್ತೆ ಅಲ್ಲಿ ನೆರೆದಂತಹ ಭಕ್ತರ ಅನುಭವ ಕೂಡ ನಾವು ಅವರ ಮಾತಿನಡೆ ಪಡ್ಕೋಬೇಕು ಅಂತೇಳಿ ಒಂದು ಹುಡುಕಾಟ. ಹಾಗಾಗ್ಲೇ ತೊಂಬತ್ತೇಳು ಮಠ ದರ್ಶನ ಆಗಿದೆ, ನೂರರ ಸಮೀಪದಲ್ಲಿದ್ದೇವೆ. ನೂರ ಎಂಟನೇ ಮಠದ ದರ್ಶನವನ್ನ ಮಂತ್ರಾಲಯದಲ್ಲಿ ಮಾಡ್ಬೇಕಂತ ಇಚ್ಛೆ. ರಾಯರು ಹೇಗ್ ನಡೆಸ್ತಾರೋ ನಮ್ಗೆ ಗೊತ್ತಿಲ್ಲ. ಸೊ ನಾವೊಂದು ದಾರಿಯಲ್ಲಿ ನಡೀತಾ ಇದೀವಿ, ಅವರ ಒಂದು ದಾರಿಯಲ್ಲಿ ಅವ್ರು ಕರ್ಕೊಂಡ್ರದ್ದು ಸಾಕು ಅನ್ನುವಂತಹ ಮನಸ್ಥಿತಿಯನ್ನ ಹೊರಡ್ತಾ ಇದ್ದೇವೆ. ಅದರ ಮಧ್ಯೆ ರಾಯರ ಬಗ್ಗೆ ಕೇಳುವಂತಹ, ಚರಿತ್ರೆ ಕೇಳುವಂತಹ, ಮಹಿಮೆ ಕೇಳುವಂತಹ, ಮತ್ತೆ ನಮ್ಮ ಜೀವನದಲ್ಲಿ ಕೆಲವೊಂದು ಧಾರ್ಮಿಕವಾದಂತಹ ಆಚರಣೆಗಳು ಮತ್ತು ನಾವೇನ್ ಕಲಿಬೇಕು, ನಾವೇನ್ ತಪ್ಪು ಮಾಡ್ತಾ ಇದೀವಿ ಎಲ್ಲವನ್ನ ಸಂಕ್ಷಿಪ್ತವಾಗಿ ನಾವೊಂದು ಕಾರ್ಯಕ್ರಮವಾಗಿ ಪಡ್ತಿರುವಂತಹ ಚಿಂತನ ಮಂಥನ ಕಾರ್ಯಕ್ರಮ. ಕೃಷ್ಣಾಚಾರ್ಯರು ನಮಗೆ ಬಹಳ ಸಂಕ್ಷಿಪ್ತವಾಗಿ ಯಾವುದೇ ಬೇಸರ ಪಡದೆ ಅವರೊಂದು ಸಮಯ, ನಮಗೊಂದು ಸಮಯ ಕೊಟ್ಟು, ನಿಮಗೆಲ್ಲರಿಗೂ ಸಮಯ ಕೊಟ್ಟು ಅವರು ವಿವರಣೆಯನ್ನ ಕೊಡ್ತಿದ್ದಾರೆ. ಅವರ ಮೂಲಕ ಮತ್ತೊಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಅದುವೇ, ಬಹಳ ನಕ್ಷತ್ರಗಳಲ್ಲಿ ಎಷ್ಟೋ ನಕ್ಷತ್ರಗಳಿವೆ, ಅದರಲ್ಲಿ ಗುರು ನಕ್ಷತ್ರ ಅಂದ್ರೆ ಗುರು ಪುಷ್ಯ, ಪುಷ್ ಗುರು ಪುಷ್ಯ ಅಂತ ಬರುತ್ತೆ ದಿನ. ಮತ್ತೆ ಪುಷ್ಯ ನಕ್ಷತ್ರ, ಪುಷ್ಯಾರ್ಕ ಯೋಗ ಅಂತ ಕರಿತೀವಿ, ಮತ್ತೆ ಗುರು ಪುಷ್ಯ ಅಂತಾನೂ ಕರಿತೀವಿ. ಸೊ ಆ ಅಂತ ಯೋಗದಲ್ಲಿ ಆ ದಿನ ಏನು, ಮತ್ತೆ ಆ ದಿನ ನಾವೇನು ಮಾಡ್ಬೇಕು, ಅದರಿಂದ ಏನು ಫಲ ಅನ್ನೋದನ್ನ ಆಚಾರ್ಯರನ್ನ ತಿಳ್ಕೊಂಡ ಬನ್ನಿ. ಶ್ರೀ ಗುರುಭ್ಯೋ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನರಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಜಂ ಶ್ರೀಸಹಜಂ ಭಜೇಜಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಗೆ ಈ ಚಾನಲಿನ ಮುಖಾಂತರ ಈ ಗುರುಪುಷ್ಯ ಪುಷ್ಯಾರ್ಕ ಯೋಗ ಅತ್ಯಂತ ಸೂಕ್ತವಾದ ವಿಚಾರ. ಯಾಕಂದ್ರೆ Rayarabhaktha ಚಾನಲ್ ಇದಕ್ಕೂ ರಾಯರಿಗೂ ಈ ಗುರುಪುಷ್ಯ ಯೋಗಕ್ಕೂ ಪುಷ್ಯಾರ್ಕ ಯೋಗಕ್ಕೂ ತುಂಬಾ ನಿಕಟವಾದ ಸಂಬಂಧ.
ತುಂಬಾ
ಅದರಿಂದ ತುಂಬಾ ಅನುಕೂಲಕರವಾದ ಪ್ರಶ್ನೆನ ಕೇಳಿದ್ದೀನಿ. ಜನರಿಗೆ ತುಂಬಾ ಅನುಕೂಲನೂ ಕೂಡ. ಎಲ್ರೂ ಏನ್ ಬಯಸ್ತಾರೆ, ರಾಯರ ಅನುಗ್ರಹ ನಮಗೆ ಬೇಗ ಆಗ್ಬೇಕು ಅಂತ ಬಯಸ್ತಾರೆ.
ಬೇಗ
ಅದಕ್ಕೆಲ್ಲರೂ ತಪ್ಪದೆ ಗುರುವಾರ ಇದ್ದೇ ಇರ್ತಾರೆ ರಾಯರ ಮಠದಲ್ಲಿ. ರಾಯರ ಮಠ ಕಾಲಿಡ್ಲಿಕ್ಕಾಗಲ್ಲ ಗುರುವಾರ, ಅಷ್ಟು ರಶ್ ನಾವು ನೋಡ್ತೀವಿ.
ಗುರುವ ಅಂದ್ರೆ ರಾಯರು, ರಾಯರು ಅಂದ್ರೆ ಗುರು.
ರಾಯರದು ಗುರುವಾರ ಅಷ್ಟು ಅಲ್ಲಿ ಗುರುಗಳು ಅಂದ್ರೆ ಅದಷ್ಟು ತಾದಾತ್ಮ್ಯ. ಹಾಗೆ ನಾವು ಚಿಂತನೆ ಮಾಡ್ತೀವಿ. ಅಂತ ಗುರುರಾಯರ ಅನುಗ್ರಹ ಇನ್ನು ಬೇಗ ಆಗ್ಬೇಕು ನಮ್ಗೆ ಅಂತ. ವಸ್ತುತಃ ಅವ್ರು ಬೇಗನೆ ಮಾಡ್ತಾರೆ ಎಲ್ಲಿದ್ರು.
ಹ್ಮ್
ಇನ್ನೂ ನಮ್ಗೆ ಅದಲ್ಲಿ ಒಂದು ಜಾಸ್ತಿ ಬೇಗ ಫಲ ನೀಡ್ಬೇಕು ಅಂದ್ರೆ ತಪ್ಪದೆ ಯಾವ ಗುರುವಾರ ಪುಷ್ಯ ನಕ್ಷತ್ರ ಬಂದಿರತ್ತೋ ಅಂಥದ್ದು ಈ ಗುರು ಪುಷ್ಯ ಅಂತ ಕರೀತೀವಿ. ಅದು ದೊಡ್ಡ ಯೋಗ.
ಹೌದು
ಜೀವನದಲ್ಲಿ ಯೋಗ ಯೋಗ ಯಾವಾಗ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಯೋಗ ಅಂದ್ರೆ ಏನು? ಅಪ್ರಾಪ್ತಸ್ಯ ಲಾಭ ಅಂತ ಹೇಳ್ತಾರೆ. ಅಂದ್ರೆ ನಮ್ಗೆ ಇನ್ನೂ ಸಿಕ್ಕಿಲ್ಲ, ಅದನ್ನ ಪಡಿಬೇಕು, ಅದನ್ನ ಯೋಗ ಅಂತ.
ಹೌದು
ಇನ್ನು ಕ್ಷೇಮ, ಯೋಗ ಕ್ಷೇಮಂ ವಹಾಮ್ಯಹಂ ಅಂತ ಕೃಷ್ಣ ಹೇಳ್ತಾರಲ್ಲ, ಯೋಗ ಆಯ್ತು ಕ್ಷೇಮನೂ ನೋಡ್ಕೊಳ್ತೀನಿ ಅಂತ. ಕ್ಷೇಮ ಅಂದ್ರೆ ದೇವರನ್ನು ಕೊಡೋದ್ ಕೊಟ್ಬಿಡ್ತಾನೆ, ಆದ್ರೆ ಅದು ಹಾಗೆ ಉಳಿಸ್ಕೊಳ್ಬೇಕಲ್ಲ. ನಮ್ಮ ಯೋಗ್ಯತೆ ನಾವು ಉಳಿಸ್ಕೊಳ್ದೇನೆ ನಾವೇ ಹಾಳು ಮಾಡ್ಕೊಂಡ್ಬಿಟ್ರೆ, ಒಂದ್ ಒಂದ್ ಕೋಟಿ ರೂಪಾಯಿ ಸಿಕ್ತು ದೇವರ ಅನುಗ್ರಹದಿಂದ, ಎಲ್ಲೆಲ್ಲೋ ಹಾಕೊಂಡ್ ವೇಸ್ಟ್ ಮಾಡ್ಕೊಂಡ್ಬಿಟ್ರೆ ಗೋವಿಂದ ಭಗವಂತ ಅಂತ ನಾ ಕೊಟ್ಟಾಯ್ತು, ಇನ್ನು ಮುಂದೆ ನೀನು ಕ್ಷೇಮ ನೀ ಮಾಡ್ಕೊಳ್ಬೇಕಾಗಿತ್ತು ಅಂದ್ರೆ ಅದಕ್ಕೆ ಬುದ್ಧಿ ಅವನೇ ಕೊಡ್ಬೇಕು, ಲಾಭನೂ ಅವನೇ ಮಾಡಿಸ್ಬೇಕು. ಇಂಥ ಯೋಗ ಕ್ಷೇಮ ಎರಡು ಆಗ್ಬೇಕು ಅಂದ್ರೆ ಗುರುಪುಷ್ಯ ಯೋಗ ತುಂಬಾ ಒಳ್ಳೆ ಅವಕಾಶ. ಏನ್ ಮಾಡ್ಬೇಕು ಈ ಗುರುಪುಷ್ಯ ಯೋಗದಲ್ಲಿ ಅಂತ ಅಪಣಾಚಾರ್ಯರು ಆ ರಾಘವೇಂದ್ರ ಸ್ತೋತ್ರದಲ್ಲಿ ತಿಳಿಸ್ತಾರೆ. ಸೋಮ ಸೂರ್ಯೋಪರಾಗೇಚ ಪುಷ್ಯಾರ್ಕಾದಿ ಸಮಾಗಮೆ ಯೋನುತ್ತಮ ವಿಧಂ ಸ್ತೋತ್ರಂ ಅಷ್ಟೋತ್ತರ ಶತಂ ಜಪೆ ಭೂತ ಪ್ರೇತ ಪಿಶಾಚಾದಿ ಪೀಡಾತಸ್ಯ ನ ಜಾಯತೆ ಅಂತ ಹೇಳ್ತಾರೆ. ಅಲ್ಲಿ ಒಂದು ಶಬ್ದ ಬಂತು, ಪುಷ್ಯಾರ್ಕಾದಿ ಸಮಾಗಮೆ ಅಂತ. ಅದೇ ನಮಗೆ ಮುಖ್ಯ. ಅದಕ್ಕೆ Rayarabhaktha ಚಾನಲ್ಗೂ ಅದಕ್ಕೂ ಬಹಳ ಲಿಂಕ್ ಇದೆ. ಪುಷ್ಯ ಅರ್ಕ ಸಮಾಗಮ ಅಂದ್ರೆ ಪುಷ್ಯ ನಕ್ಷತ್ರ ಮತ್ತೆ ಅರ್ಕ. ಸಾಮಾನ್ಯವಾಗಿ ಗುರು ಪುಷ್ಯ ಅಂದ್ರೆ ಬರೀ ಗುರುವಾರ ಅಷ್ಟೇ ಅಂತಲ್ಲ, ಅದು ಭಾನುವಾರ ಬರಬಹುದು ಮತ್ತೆ ಸೋಮವಾರ, ಒಟ್ಟು ಮೂರು ದಿವಸ, ಸೋಮವಾರ, ಭಾನುವಾರ, ಗುರುವಾರ. ಈ ಮೂರು ದಿವಸಗಳಲ್ಲಿ ಪುಷ್ಯ ನಕ್ಷತ್ರ ಇದ್ದಾಗ ಮಾಡೋ ಕೆಲಸ ಎಷ್ಟು ಅಂದ್ರೆ, ಈಗ ಚಂದ್ರಗ್ರಹಣ ಸೂರ್ಯಗ್ರಹಣ ಅಪರೂಪಕ್ಕೆ ನಮಗೆ ಬರೋದು ವರ್ಷಕ್ಕೆ.
ಹೌದು
ಆಗ ಬಂದಾಗ ಟೈಮ್ ವೇಸ್ಟ್ ಮಾಡ್ಬೇಡಿ ಅಂತ ಹೇಳ್ತಾರೆ. ಅದೊಂದು ಅವಾಗ ನೋಡ್ಬೇಕು, ಮಡಿ ಮಡಿಯಾಗಿ ಎಲ್ರು ಸ್ನಾನ ಮಾಡಿ, ಬ್ರಾಹ್ಮಣರಾಗ್ಬೋದು ಇತರರು ಬಹಳ ಮಡಿ ಸ್ನಾನ ಮಾಡಿ ಅಲ್ಲಿ ಕೂತಿರ್ತಾರೆ ಜಪ ದೇವಸ್ಥಾನದಲ್ಲೆಲ್ಲ. ಯಾಕೆ ಅಷ್ಟೊಂದು ಮಾಡ್ತಾರೆ ಅಂದ್ರೆ ಆ ಟೈಮ್ ಮತ್ತೆ ಸಿಗೋದಿಲ್ಲ ಜೀವನದಲ್ಲಿ. ಆ ಗ್ರಹಣ ಕಾಲ ಅಲ್ಲಿ ಮಾಡೋದು ಒಂದು ಪರ್ಸೆಂಟ್ ಮಾಡಿದ್ರೆ ನೂರ್ ಪರ್ಸೆಂಟ್ ಫಲ ಆಗುತ್ತೆ. ನಾವ್ ಯಾವುದೇ ಕಶ್ಮಲಗಳು ಇಟ್ಕೊಂಡಿರ್ತೀವೋ ಇಲ್ವೋ, ಒಟ್ಟು ಆಗ ಮಾಡೋ ಕೆಲಸಕ್ಕೆ ಸಾವಿರಾರು ಗೋದಾನ ಮಾಡಿದ್ರ ಫಲ ಸಿಗತ್ತಂತೆ, ಅಷ್ಟು ಪುಣ್ಯ. ಅಂಥ ಕಾಲದಂತೆ ಗುರುಪುಷ್ಯ ಯೋಗ ಎಲ್ಲ ವಿಶೇಷ ಕಾಲ. ನೀವು ಒಂದು ಬಾರಿ ಪೂಜೆ ರಾಘವೇಂದ್ರ ಹೇಳಿದ್ರೆ ನೂರೆಂಟು ಬಾರಿ ಹೇಳಿದಷ್ಟು ಫಲ, ಅಷ್ಟು ವಿಶೇಷವಾದ ಯೋಗ ಇದು. ಅದರಿಂದ ಭಾನುವಾರ ಹಾಗೆ ಸೋಮವಾರ ಮತ್ತೆ ಗುರುವಾರ ಯಾವಾಗ ಪುಷ್ಯ ನಕ್ಷತ್ರ ಬಂದಿರುತ್ತೆ ಅವತ್ ಮಾಡಿ. ಅಲ್ಲದೆ ಈ ಗುರುವಾರ ಇಲ್ಲ, ಯಾವ್ದು ಶುಕ್ರವಾರ ಇತ್ತು, ಇನ್ಯಾವುದೋ ವಾರದಲ್ಲಿ ಪುಷ್ಯ ನಕ್ಷತ್ರ ಬಂತು, ಆಗ ಮಾಡ್ಬೋದಾ ಅಂದ್ರೆ ಖಂಡಿತ ಮಾಡ್ಬೇಕು. ಯಾಕೆಂದ್ರೆ ಪುಷ್ಯ ನಕ್ಷತ್ರದ ಸ್ವಭಾವ ಏನು ಅಂತ ಹೇಳ್ತಾ, ಅದು ನಕ್ಷತ್ರಗಳ ರಾಜ ಅಂತ ಹೇಳ್ತಾರೆ ಪುಷ್ಯ ನಕ್ಷತ್ರಕ್ಕೂ. ಅದು ಪೋಷಣೆ ಮಾಡೋದು, ಪುಷ್ಟಿ ಕೊಡೋದಕ್ಕೆ ಪುಷ್ಯ ಅಂತ ಅದಕ್ಕೆ ಕರೀತಾರೆ. ಇದಕ್ಕೂ ಇನ್ನೊಂದು ಪ್ರಾಚೀನ ಇನ್ನೊಂದು ಹೆಸರಿದೆ, ಹಳೆ ಹೆಸರೊಂದು ತಿಷ್ಯ ಅಂತ ಅದನ್ನ ಕರೀತಾರೆ. ಪುಷ್ಯ, ತಿಷ್ಯ ಅಂತೆಲ್ಲ. ಸಾಮಾನ್ಯವಾಗಿ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ತಂದೆ ತಾಯಿ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ, ಧರ್ಮಾಚರಣೆಯಲ್ಲಿ ಮುಳುಗಿರ್ತಾರೆ. ಮತ್ತೆ ಈ ಪುಷ್ಯ ನಕ್ಷತ್ರದಲ್ಲಿ ನೀವು ಯಾವುದೇ ಒಳ್ಳೆ ಉದ್ಯೋಗ, ಎಲ್ಲೋ ಕೆಲ್ಸಕ್ಕೆ ಸೇರ್ಬೇಕಾಗಿತ್ತು, ಆ ದೇವತಾ ಆರಾಧನೆ ಮಾಡ್ಬೇಕು, ಯಾವ ನಕ್ಷತ್ರ ಇದ್ದಾಗ, ಪುಷ್ಯ ನಕ್ಷತ್ರದಲ್ಲಿ ಇದ್ದಾಗ ಒಂದ್ ಒಳ್ಳೆ ಕೆಲಸವನ್ನ ಪ್ರಾರಂಭ ಮಾಡಿ, ಖಂಡಿತ ನಿಮ್ಗೆ ಪುಷ್ಟಿ ಕೊಡುತ್ತೆ, ದೇಹಕ್ಕೂ ಮನಸ್ಸಿಗೂ ಪುಷ್ಟಿ ಕೊಟ್ಟು ಒಳ್ಳೆಯದನ್ನ ಮಾಡುತ್ತೆ. ಹೀಗೆ ಗುರು ಪುಷ್ಯ ಯೋಗ, ಪುಷ್ಯಾರ್ಕ ಯೋಗ, ಕೇವಲ ಪುಷ್ಯ, ಕೇವಲ ಪುಷ್ಯ ನಕ್ಷತ್ರ ಇರ್ಬೋದು, ಪುಷ್ಯ ನಕ್ಷತ್ರ ಹಾಗೆ ಗುರುವಾರ ಆಗ್ಬಹುದು, ಭಾನುವಾರ ಆಗ್ಬಹುದು, ಸೋಮವಾರ. ಈ ರೀತಿಯಲ್ಲಿ ಎಲ್ಲ ದೃಷ್ಟಿಯಲ್ಲಿ ನೋಡಿದಾಗ ಪುಷ್ಯ ನಕ್ಷತ್ರ ನಮಗೆ ಪುಷ್ಟಿ ಕೊಡುವ ನಕ್ಷತ್ರ ಅಂತ ಜ್ಯೋತಿಷಾಸ್ತ್ರದಲ್ಲಿ ಬಹಳ ಪ್ರಸಿದ್ಧ. ಈ ನಿಟ್ಟಿನಲ್ಲಿ ನಾವು ರಾಯರ ಸ್ತೋತ್ರವನ್ನ ನೂರ ಎಂಟು ಬಾರಿ ಪಾರಾಯಣ ಮಾಡ್ಬೇಕು. ಅದ್ರಲ್ಲಾಗದೆ ಅದು ನಮಗೆ ಪೂಜ್ಯಾಯ ರಾಘವೇಂದ್ರ ಇದನ್ನಂತೂ ನೂರ ಎಂಟು ಬಾರಿ ಹೇಳಿ ವಿಶೇಷವಾಗಿ ಆ ಸೂರ್ಯ ಚಂದ್ರಗ್ರಹಣದ ಫಲ ಅದನ್ನೆಲ್ಲ ಪಡೀರಿ. ಭೂತ ಪ್ರೇತ ಪಿಶಾಚಾದಿ ಪೀಡ, ಜನರಿಗೆ ಭೂತ ಪ್ರೇತ ಪಿಶಾಚಾದಿಗಳ ಪೀಡೆ ನಿಜವಾಗೂ ಭೂತ ಪ್ರೇತಗಳ ಪೀಡೆ ಇದೆ. ಇನ್ ಜನರೇ ಆತರ ಭೂತ ಪ್ರೇತಗಳ ತರ ಆಡಿ ಆ ಸುತ್ತಲೂ ಮುತ್ತಲಿನ ಜನರು ಪೀಡೆ ಕೊಡ್ತಾರೆ. ಯಾವುದೇ ಪೀಡೆ ಒಳಗಾಗ್ಬಾರ್ದು ಅಂದ್ರೆ ಅಷ್ಟೇ ಅಲ್ಲ, ಈ ಮಾಟ ಮಂತ್ರಗಳಿಗೆ ಹೆದರುತ್ತಾರೆ ಜನ ತುಂಬಾ. ಅದಕ್ಕೂ ಕೂಡ ಇದು ಒಳ್ಳೆಯ ಸೂಕ್ತ ದಿವಸದಲ್ಲಿ ಮಾಡೋ ಅನುಷ್ಠಾನ. ಅವತ್ತು ಮಾಡಿ ಗುರುಗಳು ರಾಯರು ಬೇಗ ನಿಮ್ಗೆ ಎಲ್ಲ ಅನುಗ್ರಹಿಸ್ತಾರೆ. ಈ ರೀತಿಯಲ್ಲಿ ಎಂತ ಪುಷ್ಯಾರ್ಕ ಯೋಗ ಆಗ್ಬೋದು, ಗುರು ಪುಷ್ಯ ಯೋಗದಂದು ನಾವು ಸರಿಯಾಗಿ ಬಳಸ್ಕೊಳ್ಳೋಣ ಅವಕಾಶವನ್ನ ಅಂತ ಹೇಳ್ತಾ ಎರಡು ಮಾತುಗಳನ್ನ ಕೃಷ್ಣನಿಗೆ ಅರ್ಪಣೆ ಮಾಡ್ತಾರೆ.
ಸೊ ಹೆಚ್ಚಾಗಿ ಆ ದಿವಸದಲ್ಲಿ ಪೂಜೆ ಮಾಡೋದಲ್ಲದೆ ಒಂದು ಜ್ಞಾನ ಜಪವನ್ನ ಮಾಡ್ಕೊಂಡ್ರೆ ತುಂಬಾ ಅವ್ರದ ಸಮಸ್ಯೆಗಳು ಅಂತ.
ಹೌದು ಹೌದು, ಸಮಸ್ಯೆಗಳು.
ಆ, ಅದೇ ಈ ವರ್ಷದಲ್ಲಿ ನಾವು ಹೇಳ್ಬೇಕು ಅಂದ್ರೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಬೀಳುತ್ತೆ, ಮತ್ತೆ ಆಗಸ್ಟ್ ನಲ್ಲಿ ಇಪ್ಪತ್ತೊಂದನೇ ತಾರೀಕು ಬೀಳುತ್ತೆ, ಮತ್ತೆ ಸೆಪ್ಟೆಂಬರ್ ಹದಿನೆಂಟರಂದು ಈ ಗುರುಪುಷ್ಯ ಸಮಾಗಮ ಆಗುತ್ತೆ. ಈ ಒಂದು ಮೂರು ದಿನಾಂಕದಲ್ಲಿ ನೀವು ಆಚರಣೆ ಕೂಡ ಮಾಡಬಹುದು. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ.
कल्पवृक्षाय नमतां कामधेनवे।